ಮಕ್ಕಳು ಎಜುಕೇಷನ್ ಮುಗಿಸ್ಕೊಂಡು ಹೋಗಿ ಅಲ್ಲೆಲ್ಲ ಸೆಟ್ಲ್ ಆಗ್ಬಿಟ್ರೆ ಇಲ್ಲಿ ನೋಡ್ಕೊಳ್ಳೋರು ಯಾರು? ನಮ್ಮ ಜಮೀನು ನೋಡೋರು ಯಾರು? ರೈತರಾಗೋರು ಯಾರು? ಮೊದಲೇ ರೈತರ ಸಂಖ್ಯೆ ಎಲ್ಲ ಕಮ್ಮಿ ಆಗಿದೆ. ಭತ್ತ ಭತ್ತ ಎಲ್ಲ ಸಿಟಿ ಸಿಟಿ ಅಂತ ಹೋದರೆ ರೈತರೇ ಇಲ್ಲ. ಇನ್ನು ಹೊಟ್ಟೆಗೆ ನಾವು ತಿನ್ಬೇಕು ಅಂದ್ರೆ ಅನ್ನನ ಏನು ಮಾಡೋಕ್ಕಾಗಲ್ಲ. ಬಂದು ಓದಿರೋರೆಲ್ಲ ಬಂದು ಹಳ್ಳೀಲಿ ಜೀವನ ಮಾಡಬೇಕು ಅಂತಂದ್ರೆ ಇಲ್ಲಿ ನಿಂತ್ಕೊಂಡು ಬೆಳೆದು ನಾವು ಎಜುಕೇಷನ್ ಮಾಡೋರು ಬೆಳೆದು ತೋರಿಸ್ಬೇಕು ನಾವು ಇನ್ನೊಬ್ರಿಗೆ. ನಾವು ಇನ್ನೊಬ್ರು ರೋಲ್ ಮಾಡಲ್ ಆಗ್ಬೇಕು. ನಾವೇ ಹೋಗಿ ಇನ್ನೊಬ್ರ ಕೈ ಕೆಳಗೆ ಕೆಲಸ ಮಾಡೋದಲ್ಲ. ನಮಸ್ಕಾರ, ನನ್ನ ಹೆಸರು ಮಧುಕುಮಾರ್ ಅಂತ. ನಮ್ಮ ಊರು ಬಂದು ನಡಾಡಿ ಗ್ರಾಮ, HD ಕೋಟೆ ತಾಲೂಕು. ಇವತ್ತು ಇದನ್ನ ಚಿಯಾ ಅಂತಾರೆ, ಅಂದರೆ ಗೇಲ್ ಅಂತ ನಮ್ಮ ಹಳ್ಳಿ ಕಡೆ ಎಲ್ಲ ಗೇಲ್ ಅಂತ ಕರಿತೀವಿ ಇದನ್ನು. ಬೆಳೆಯೋದು ಹೇಗೆ ಅಂತ ನಾನು ಇವತ್ತು ತಿಳಿಸ್ಕೊಡ್ತೀನಿ. ಈ ಗೇಲ್ನ ಹೆಂಗಪ್ಪ ಬೆಳೆಯೋದು ಅಂತಂದರೆ, ಫಸ್ಟು ನಾವು ಟ್ಯಾಕ್ಟ್ರನ್ನ ಕರೆಸಿ ಡಿಸ್ಕು ಅಂದರೆ ಡಿಸ್ಕ್ನ ಹಾಕ್ಸಿ ಒಂದು ಅರ್ಧ ಅಡಿ ಒಂದು ಮುಕ್ಕಾಲು ಅಡಿ ಲೆವೆಲ್ಗೆ ನಾಟ ಎಳೀಬೇಕು ಭೂಮಿ. ಆ ಥರ ಡಿಸ್ಕ್ ಹಾಕ್ಸಿ ಅಡಿಲಿರೋ ಮಣ್ಣು ಮೇಲ್ಗಡೆ, ಮೇಲ್ಗಡೆ ಇರೋ ಮಣ್ಣು ಒಳಗಡೆ ತೆಗೆದಾಗ ಅದು ಗೋಡು ಅಡಿಲಿರೋ ಗೋಡೆಲ್ಲ ಮೇಲ್ಗಡೆ ಬರುತ್ತೆ. ಮೇಲ್ಗಡೆ ಇರೋ ಸೆತ್ತ ಮತ್ತು ಏನೇನು ಇದು ಬೆಳೆದಿರುತ್ತೆ ವೇಸ್ಟೇಜ್ ಎಲ್ಲ ಒಳಗಡೆ ಹೋಗಿ ಫುಲ್ಲು ಕೊಳ್ತೋದೊಂದು ಗೊಬ್ಬರ ಆಗುತ್ತೆ ಅದು. ಅದರಿಂದ ನಾವು ಫಸ್ಟು ಡಿಸ್ಕ್ನ ಹಾಕ್ಸಿ ಅದನ್ನ ರೋಟ್ರಿನ ಹೊಡಿಸ್ಕೊಂಡು ಫುಲ್ಲು ಸಮತಟ್ಟಾಗಿ ಮಾಡ್ಕೋಬೇಕು ಜಮೀನು. ಜಮೀನ ಸಮತಟ್ಟಾಗಿ ಮಾಡ್ಕೊಂಡು ಆಮೇಲೆ ನಾವು ಅದನ್ನು 2ರಿಂದ 2.5 ಅಡಿಗೆ ಬಾಳ ಹಾಕಬೇಕು. ಅಲ್ಲಿಗೆ ನಾವು ಗೇಲ್ ಬರೀ ಗೇಲ್ನ ಬಿಡೋಕೆ ಹೋಗ್ತು ಅಂದ್ರೆ ಆಗಲ್ಲ. ಯಾಕಂದರೆ ಗೇಲು ತುಂಬ ತುಂಬ ಸೂಕ್ಷ್ಮವಾದಂಥ ಇದು ಕಾಣಲ್ಲ ಅದು ಕಣ್ಗೆ. ಅದರಿಂದ ನಮ್ಗೆ ಎಷ್ಟು ಬೀಳ್ತೀವಿ ಏನು ಅಂತ ಗೊತ್ತಾಗಲ್ಲ, ಅಳತೆ ಗೊತ್ತಾಗಲ್ಲ ನಮ್ಗೆ ಎಷ್ಟು ಬೀಳ್ತಾ ಇದೆ ಮಂದನ ಫುಲ್ಲು ಇಲ್ಲ ಇದಾ ಅಂತ ಗೊತ್ತಾಗ್ತಾಯಿಲ್ಲ. ಅದರಿಂದ ನಾವೇನು ಮಾಡ್ಬೇಕಪ್ಪ ಅಂದ್ರೆ ಮರಳು ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೆ 1 kg ಗೇಲ್ಗೆ ಮ್ಯಾಕ್ಸಿಮಮ್ ಒಂದು 10 kg ಮರಳನ್ನ ಮಿಕ್ಸ್ ಮಾಡ್ಕೊಂಡು ಬಿಡೋದ್ರಿಂದ ನಮ್ಗೆ ಸ್ವಲ್ಪ ಗೊತ್ತಾಗುತ್ತೆ ಹೆಂಗೆ ಎಷ್ಟು ಬೀಳ್ತೋ ಬೀಳಲಿಲ್ವೋ ಅಂತ ನಮ್ಗೆ ಚೆನ್ನಾಗಿ ಗೊತ್ತಾಗುತ್ತೆ ಅದು. ಅದರಿಂದ ಒಂದು ಅಳತೆಯಾಗಿ ಭೂಮಿ ಮೇಲೆ ಒಂದು ಆ ಕಡೆಯಿಂದ ಈ ಕಡೆಗೆ ಪೂರ್ತಿ ಒಂದು ಸಾಲಿಗೆ ಅಳತೆಯಾಗಿ ಗಿಡಗಳೆಲ್ಲ ಚೆನ್ನಾಗಿ ಒಂದು ಸಮಕ ಹುಡ್ತವೆ ಅಲ್ಲಿಗೆ. ನಾನು ಕೃಷಿಗೆ ಏನಕ್ಕೆ ಬಂದೆ ಅಂತಂದರೆ, ನಾನು SLC ಗಂಟ ಓದಿದೆ ನಾನು. ಅಲ್ಲಿ ನನ್ನ ಎಜುಕೇಷನು ಸ್ವಲ್ಪ ಸ್ಲೋ ಇತ್ತು, ಅದರಿಂದ ನಾನು ಫೇಲಾಗಿ ಮತ್ತು ಅಲ್ಲಿಂದ ಎಜುಕೇಷನ್ನ ನಿಲ್ಲಿಸಿ ನಾನು ಸಿಟಿ ಕಡೆ ಕೆಲ್ಸಕ್ಕೆ ಹೊರಟೆ. ಅಲ್ಲೆಲ್ಲ ಕಡೆ ಕೆಲಸ ಮಾಡಿದೆ, ಎಲ್ಲೂ ಕೆಲಸ ಅಷ್ಟೊಂದು ನಮ್ಗೆ ಅಡ್ಜಸ್ಟ್ ಆಗಲಿಲ್ಲ. ಒಂದು ಇನ್ನೊಬ್ರ ಕೈ ಕೆಳಗೆ ನಮ್ಗೆ ಕೆಲಸ ಮಾಡೋಕೆ ಅಷ್ಟೊಂದು ಇಷ್ಟವೂ ಇರಲಿಲ್ಲ. ನಮ್ಮದೇ ಜಮೀನಿತ್ತು, ಪಂಪ್ಸೆಟ್ ಇತ್ತು, ನಮ್ಮದೇ ಎಲ್ಲ ಇರೋದ್ರಿಂದ ನಾನು ಯಾಕೆ ಜಮೀನಲ್ಲೇ ಮಾಡಬಾರ್ದು, ನಮ್ಮ ತಂದೆಯವರು ಸ್ವಲ್ಪ ಸಪೋರ್ಟಿವ್ ಆಗಿರ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಜಮೀನಲ್ಲೇ ಮಾಡ್ಕೊಂಡು ಹೋಗೋದು ಅಂದ್ಬಿಟ್ಟು ನಾನು ಜಮೀನಿಗೆ ಬಂದೆ. ನಾನು ಈಗ ಅಲ್ಲಿಗೆ ಬಂದು ಜಮೀನಲ್ಲಿ ನಾನು ಈ ಥರ ಎಲ್ಲ ಬೆಳೀತಾ ಇದ್ದೀನಿ. ನಾನು ಜಮೀನಲ್ಲೇ ವ್ಯವಸಾಯ ಮಾಡ್ಕೊಂಡು ನಮ್ಮ ತಂದೆಗೆ ಸಪೋರ್ಟಿವ್ ಆಗಿ ಇದ್ಕೊಂಡು ನಾನು ಏನು ಸಂಪಾದನೆ ಮಾಡ್ತೀನಿ ಸಿಟಿಲಿ, ಈಗ ಅದು 5 ಪಟ್ಟು ನಾನು ಇಲ್ಲೇ ಸಂಪಾದನೆ ಮಾಡ್ತಾಯಿದ್ದೀನಿ. ಈಗ ಈ ಗೇಲ್ನ ಬೆಳೆಯೋಕ್ಕೆ ಆರಿಸ್ಕೊಂಡಿರೋದು ಏನಪ್ಪ ಅಂತಂದರೆ, ನೀರು ಅತಿ ಹೆಚ್ಚು ಬೇಕಾಗಿಲ್ಲ ಅದಕ್ಕೆ. ನೀರಿನ ವ್ಯವಸಾಯ ಬೇಕಾದ್ರೆ ಕಮ್ಮಿ ಇದ್ದರೂ ಪರವಾಗಿಲ್ಲ. ನಮ್ಮ ಇಲ್ಲೆಲ್ಲ ಆಲ್ಮೋಸ್ಟ್ ನೀರೆಲ್ಲ ಕಮ್ಮಿ, ಸುಮ್ಮನೆ ತುಂಬ ನೀರಿಲ್ಲ ಜಾಸ್ತಿ, ಅದರಿಂದ ನಾವು ಈ ಗೇಲ್ನ ಆರಿಸ್ಕೊಂಡು ನಾವು ಗೇಲ್ನ ಬೆಳಿತಿರೋದು. ಗೇಲ್ಗೆ ಒಂದು ಸ್ಟಾರ್ಟಿಂಗ್ ಒಂದು ರೌಂಡ್ ನೀರು ಕೊಟ್ಟು ಮತ್ತೆ 15 ದಿನಕ್ಕೆ ಒಂದು ರೌಂಡ್ ಗೊಬ್ಬರ ಹಾಕ್ಬೇಕಾದ್ರೆ ಒಂದು ನೀರು ಕೊಟ್ಟು ಮತ್ತು ಲಾಸ್ಟ್ಲಿ ಒಂದು ನೀರು ಕೊಟ್ಟರೆ 3 ಸಲ 4 ಸಲ ನೀರು ಕೊಟ್ಟರೆ ಇದಕ್ಕೆ ಏನು ತೊಂದರೆ ಇಲ್ಲ, ಆರಾಮಾಗಿ ಗೇಲು ಸಂಪೂರ್ಣವಾಗಿ ಬರುತ್ತೆ. ಬೇರೆ ಫಸಲಿನಷ್ಟು ನೀರಂತೂ ಕೇಳಲ್ಲ ಇದು. ಗೊಬ್ಬರನೂ ಅಷ್ಟೇ, ಒಂದು ರೌಂಡು ಗೊಬ್ಬರ ಕೊಟ್ಕೊಂಡ್ರೆ ಬೇಕು ಅಂದರೆ ಭೂಮಿ ತಾಕತ್ತಿರ್ಬೇಕು, ಚೆನ್ನಾಗಿರ್ಬೇಕು ನಿಮ್ಗೆ. ಇನ್ನೂ ಮುಂದೆ ಫಸಲು ಬೆಳೆಯೋಕ್ಕೆ ಭೂಮಿ ಹಾಳಾಗಬಾರ್ದು ಅಂತಂದರೆ ಇನ್ನೂ ಒಂದು ರೌಂಡ್ ಗೊಬ್ಬರ ಕೊಟ್ಟರೆ ಚೆನ್ನಾಗಿರುತ್ತೆ, ಭೂಮಿನೂ ಚೆನ್ನಾಗಿರುತ್ತೆ ಮತ್ತು ಫಸಲು ಚೆನ್ನಾಗಿರುತ್ತೆ. ಅದರಿಂದ ಕೆಲವರು 2 ರೌಂಡ್ ಗೊಬ್ಬರ ಬೇಕಾದ್ರೂ ಕೊಡ್ಬೋದು, ಏನು ತೊಂದರೆ ಇಲ್ಲ. ಅದಕ್ಕಿಂತ ಹೆಚ್ಚಾಗಿ ನೀವು ಸ್ಟಾರ್ಟಿಂಗ್ಗೆ ನಿಮ್ಮ ಹತ್ರ ತಿಪ್ಪ ಗೊಬ್ಬರ ಇದ್ದು ಅದನ್ನು ಫಸ್ಟ್ ನೀವು ರೋಟ್ರಿ ಹೊಡಿಸ್ದಾಗಲೇ ಬಿತ್ತನೆ ಮಾಡೋಕ್ಕೆ ಮುಂಚೆ ತಿಪ್ಪೆ ಗೊಬ್ಬರನ ತಗೊಬಂದು ಚೆಲ್ಕೊಂಡ್ರೆ ಸುತ್ತವಿ ಹೊಲ ತುಂಬ ಚೆಲ್ಕೊಂಡ್ರೆ ಇನ್ನೂ ಸಂಪೂರ್ಣವಾಗಿ ನಿಮಗೆ ಗೇಲು ಚೆನ್ನಾಗಿ ಇಳುವರಿ ಬರುತ್ತೆ, ಸಂಪೂರ್ಣ ಜಮೀನು ಚೆನ್ನಾಗಿರುತ್ತೆ, ವ್ಯವಸಾಯ ಮಾಡೋಕ್ಕೂ ಚೆನ್ನಾಗಿರುತ್ತೆ. ಇನ್ನೂ ಎಲ್ಲ ಗೌರ್ಮೆಂಟ್ ಗೊಬ್ಬರನ ಆದಷ್ಟು ಕಮ್ಮಿ ಬಳಸಿ ಬೇಕಾದರೆ ತಿಪ್ಪ ಗೊಬ್ಬರನ ಆದಷ್ಟು ಉಪಯೋಗಿಸಿದ್ರೆ ನೀವು ಎಲ್ಲ ಫಸಲು ಚೆನ್ನಾಗಿ ಸಂಪೂರ್ಣವಾಗಿ ಬರುತ್ತೆ. ನಾವು ಗೇಲ್ನ ಯಾಕೆ ಬೆಳಿಬೇಕು ಅಂತಂದರೆ ನಮ್ಮ ಜಮೀನೆಲ್ಲ ಬಂದು ಕಾಡು ಅಂಚಲ್ಲಿರೋದು, ಕಾಡಾಗ ಫುಲ್ ಹತ್ರದಲ್ಲಿರೋದು, ಕಾಡು ಪಕ್ಕದಲ್ಲೇ. ಅದರಿಂದ ನಾವು ರಾಗಿ ಬಿತ್ತಿದ್ದೀವಿ, ಮತ್ತು ಹತ್ತಿ ಹಾಕಿದ್ದೀವಿ, ಮತ್ತು ಜೋಳ ಬಿತ್ತಿದ್ದೀವಿ, ಎಲ್ಲನೂ ಬಿತ್ತಿದ್ದೀವಿ. ಕಾಡು ಪ್ರಾಣಿಗಳೆಲ್ಲ ಬಂದು ಅದನ್ನು ಫುಲ್ ಮೇಯ್ಕೊಂಡೋಗಿ ನಮಗೆ ಫುಲ್ಲು ಲಾಸಾಗಿ ಅದರಿಂದ ನಮ್ಮ ಲಾಭ ಅಂತ ಏನು ಬಂದಿಲ್ಲ ನಮ್ಗೆ. ಅದರಿಂದ ನಾವು ಏನು ಬೆಳೆಯೋಕ್ಕಾಗದೇ ಇರೋ ಪರಿಸ್ಥಿತಿಲಿ ಇದ್ದಾಗ ನಾವು ಗೇಲನ್ನು ಚೂಸ್ ಮಾಡ್ಕೊಂಡಿರೋದು. ನಾವು ಗೇಲನ್ನು ಫಸ್ಟ್ ನಮ್ಗೆ ಗೊತ್ತಾಯಿತು, ಅದನ್ನೆಲ್ಲ ನೋಡಿ ಅದನ್ನು ಬೆಳೆಯೋಕೆ ಸ್ಟಾರ್ಟ್ ಮಾಡ್ಕೊಂಡು ನಾವು ಇವಾಗ ಅದ್ರಲ್ಲಿ ಬೆಳೀತಾ ಇರೋದು. ಅದರಿಂದ ಯಾವುದೇ ಥರದ ಕಾಡು ಪ್ರಾಣಿಗಳು ತೊಂದರೆ ಇಲ್ಲ ನಮ್ಗೆ. ಅದರಲ್ಲಿ ಏನು ಬಂತು ಅಂದರೆ ದನ ಕರುಗಳು ತೊಂದರೆ ಕೊಡಲ್ಲ, ಕಾಡು ಪ್ರಾಣಿಗಳು ತೊಂದರೆ ಕೊಡಲ್ಲ, ಬರ್ತವೆ ಹೋಗ್ತವೆ. ಅದರಿಂದ ನಾವು ಗೇಲ್ನ ಚೂಸ್ ಮಾಡ್ಕೊಂಡು ನಾವು ಗೇಲ್ನ ಬೆಳಿಬೇಕು ಅಂತ ಇದು ಮಾಡಿ ಇವಾಗ ಗೇಲ್ನ ಬೆಳೀತಾ ಇದೀವಿ ಎಲ್ಲರೂ. ಬೇರೆ ಥರ ಯಾವುದೇ ಫಸಲು ಮಾಡಿದ್ರು ನಮ್ಗೆ ಅದರಿಂದ ಲಾಭ ಅಂತೂ ಬರ್ತಾಯಿಲ್ಲ, ಆಗಿರೋ ಬಂಡವಾಳನೂ ನಮ್ಗೆ ಬರ್ತಾಯಿಲ್ಲ. ಅದರಿಂದ ನಾವು ಅದನ್ನೆಲ್ಲ ಬಿಟ್ಟು ಈಗ ನಾವು ಗೇಲ್ನ ಬೆಳೀತಾ ಇದ್ದೀವಿ. ತುಂಬ ಮಂದವಾದ್ರೂ ಏನು ತೊಂದರೆ ಇಲ್ಲ. ಇದನ್ನು ಕಿತ್ತು ನಾವು ಎಲ್ಲಿ ಗ್ಯಾಪ್ ಇರುತ್ತೆ, ಎಲ್ಲಿ ಹುಟ್ಟಿರಲ್ಲ ಅಂತ ಜಾಗದಲ್ಲಿ ನಾವು ಹಾಕ್ಬೋದು, ಇದೇನು ತೊಂದರೆ ಇಲ್ಲ. ಮತ್ತು ಕಳೆ ಏನಪ್ಪ ಅಂತಂದರೆ ಯಾವಾಗಲೂ ಒಂದೊಂದು ಬಂದಿರುತ್ತೆ ಅಷ್ಟೇ, ಜಾಸ್ತಿ ಏನು ಬಂದಿರಲ್ಲ. ಮತ್ತು ವ್ಯವಸಾಯ ಮಾಡ್ಬೇಕಾದ್ರೆ ಅದು ಇರಲ್ಲ, ಹೊಂಟೋಗಿರುತ್ತೆ ಕಳ. ಇದ್ದರೂ ಮಿಸ್ಸಾಗಿ ಒಂದೊಂದು ತಿರುಗಾಡ್ಕೊಂಡು ತಗೊಂಡ್ರೆ ಕಳೆನ ಅಷ್ಟು ಬಿಟ್ಟರೆ ಇನ್ನು ಕಳೆ ಜಾಸ್ತಿ ಬರಲ್ಲ. ಯಥೇಚ್ಛವಾಗಿ ಮಂದವಾದರೂ ಏನು ತೊಂದರೆ ಇಲ್ಲ, ಕಿತ್ತು ಬೇರೆ ಕಡೆ ಎಲ್ಲಿ ಹುಟ್ಟಿರಲ್ಲ ಅಲ್ಲಿ ನೆಡ್ಬೋದು, ನೀರು ಹಾಕೊಂಡು ಏನು ತೊಂದರೆ ಇಲ್ಲ, ಚೆನ್ನಾಗಿ ಅಲ್ಲಿಂದ ಅಲ್ಲಿಗೆ ಮತ್ತೆ ಕಂಟಿನ್ಯೂ ಆಗುತ್ತೆ ಅದು. ಇದು ವ್ಯವಸಾಯ ಅಂತಂದರೆ ಏನಿಲ್ಲ, ಒಂದು 2ರಿಂದ 3 ಸಲ ಕುಂಟೆನ ಹೊಡ್ಕೊಂಡ್ರೆ ಕಳೆ ಬರಲ್ಲ, ಏನಿಲ್ಲ. ಇದಕ್ಕೆ ಅಂಥ ವ್ಯವಸಾಯ ಏನಿಲ್ಲ. 2ರಿಂದ 3 ರೌಂಡ್ ಕುಂಟೆ ಹೊಡ್ಕೊಂಡ್ರೆ ಇನ್ನೇನು ವ್ಯವಸಾಯ ಇರಲ್ಲ ಇದಕ್ಕೆ. ಇವಾಗ ಏನಾಗಿದೆ ಅಂತಂದರೆ ಎಲ್ಲ ಎಜುಕೇಷನ್ನ ಮುಗಿಸ್ಕೊಂಡು ಎಲ್ಲ ಹೋಗಿ ಸಿಟಿಲಿ ಹೋಗಿ ಕೆಲಸ ಮಾಡ್ಕೊಂಡು ಅಲ್ಲೇ ಸಂಪಾದನೆ ಮಾಡಬೇಕು, ಅಲ್ಲೇ ಸೆಟ್ಲ್ ಆಗಬೇಕು, ಸಿಟಿ ಜೀವನನೇ ಚೆಂದ ಅಂತ ಎಲ್ಲ ಹೋಗಿ ಅಲ್ಲಿ ಸೆಟ್ಲ್ ಆಗ್ತವ್ರೆ. ಕೆಲವರು ಎಜುಕೇಷನ್ ಮಾಡಿರೋರು ಬೆಳೆಯೋಕ್ಕಾಗಲ್ಲ, ಅವರು ಕೆಲಸ ಮಾಡೋಕ್ಕಲ್ಲ, ವ್ಯವಸಾಯ ಅಂತಾರಲ್ಲ. ಅಲ್ಲಿ ಎಜುಕೇಷನ್ನ ಬಳಸಿದ್ರೆ ಅವರು 10 ಪಟ್ಟು ಬೆಳಿಬೋದು ಎಕ್ಸ್ಟ್ರಾ. ಅವರು ಇಲ್ಲೇ ಬೆಳ್ಕೊಂಡು ಇಲ್ಲೇ ರಾಜರ ಥರ ಆರಾಮಾಗಿ ಜೀವನ ಮಾಡ್ಕೊಂಡಿರ್ಬೋದು. ಅಲ್ಲಿರೋರಿಗೆಲ್ಲ ಇವರೇ ಊಟ ಹಾಕ್ಬೋದು. ಇವತ್ತು ಒಂದು ಹೊತ್ತಿನ ಊಟಕ್ಕೆ ಅಲ್ಲಿ ಇವರು ಅವ್ರ ಕೈಗಡೆ ಕೆಲಸ ಮಾಡೋಕ್ಕಿಂತ ಅಲ್ಲಿರೋ 10 ಜನಕ್ಕೆ ಇವ್ರು ಒಬ್ಬರೇ ಊಟ ಹಾಕ್ಬೋದು. ಇಲ್ಲಿ ಬೆಳೆದ್ರೆ ಇಲ್ಲಿ ಜಮೀನಲ್ಲಿ ಬಂದು ಎಲ್ಲರೂ ಜಮೀನ ಬೆಳ್ಕೊಂಡು ಅವ್ರ ಅಪ್ಪ ಅಮ್ಮನ ಜೊತೆ ಇದ್ಕೊಂಡು ಅವ್ರ ಅಪ್ಪ ಅಮ್ಮನ ನೋಡ್ಕೊಂಡು ಅಂದರೆ ಸಾಯೋ ಟೈಮಲ್ಲಿ ಅವ್ರ ಅಪ್ಪ ಅಮ್ಮನ ಜೊತೆನೇ ಇರಲ್ಲ ಅವರು. ಅವ್ರ ಅಪ್ಪ ಅಮ್ಮನಿಗೆ ಹುಷಾರಿಲ್ಲ ಅಂದ್ರೆ ಒಂದು ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋರಿಲ್ಲ, ಏನಿಲ್ಲ. ಇಲ್ಲಿ ನೀವು ಎಜುಕೇಷನ್ ಮುಗಿಸ್ಕೊಂಡು ಹೋಗಿ ಅಲ್ಲೆಲ್ಲ ಸೆಟ್ಲ್ ಆಗ್ಬಿಟ್ರೆ ಇಲ್ಲಿ ನೋಡ್ಕೊಳ್ಳೋರು ಯಾರು? ನಮ್ಮ ಜಮೀನು ನೋಡೋರು ಯಾರು? ರೈತರಾಗೋರು ಯಾರು? ಮೊದಲೇ ರೈತರ ಸಂಖ್ಯೆ ಎಲ್ಲ ಕಮ್ಮಿ ಆಗಿದೆ. ಭತ್ತ ಭತ್ತ ಎಲ್ಲ ಸಿಟಿ ಸಿಟಿ ಅಂತ ಹೋದರೆ ರೈತರೇ ಇಲ್ಲ. ಇನ್ನು ಹೊಟ್ಟೆಗೆ ನಾವು ತಿನ್ಬೇಕು ಅಂದ್ರೆ ಅನ್ನನ ಏನು ಮಾಡೋಕ್ಕಾಗಲ್ಲ. ಬಂದು ಓದಿರೋರೆಲ್ಲ ಬಂದು ಹಳ್ಳೀಲಿ ಜೀವನ ಮಾಡಬೇಕು ಅಂತಂದ್ರೆ ಇಲ್ಲಿ ನಿಂತ್ಕೊಂಡು ಬೆಳೆದು ನಾವು ಎಜುಕೇಷನ್ ಮಾಡೋರು ಬೆಳೆದು ತೋರಿಸ್ಬೇಕು ನಾವು ಇನ್ನೊಬ್ರಿಗೆ. ನಾವು ಇನ್ನೊಬ್ರು ರೋಲ್ ಮಾಡಲ್ಲ ಆಗ್ಬೇಕು. ನಾವೇ ಹೋಗಿ ಇನ್ನೊಬ್ರ ಕೈ ಕೆಳಗೆ ಕೆಲಸ ಮಾಡೋದಲ್ಲ. ಈ ಗೇಲು ಎಷ್ಟು ತಿಂಗಳು ಫಸ್ಲು ಅಂತಂದರೆ ಅದು ಬಂದ್ಬಿಟ್ಟು 3 ತಿಂಗಳು ಫಸ್ಲು. 3 ತಿಂಗಳು ಫಸ್ಲಿಗೆ ಅಂದರೆ 2 ತಿಂಗಳಿಗೆ ಇವಾಗ ಈ ರೇಂಜ್ಗೆ ಗೊನೆ ಎಲ್ಲ ಬಿಟ್ಟು ಹೂವಾಗಿರುತ್ತೆ ನೋಡಿ, ಈ ಥರ ಆಗಿರುತ್ತೆ. 2 ತಿಂಗಳು ಫಸ್ಲು ಇದು ನಮ್ಮದೇ ಜಮೀನಿದು. 2 ತಿಂಗಳು ಆಗೈತೆ ಇವಾಗ ಹಾಕಿದ್ದನ್ನು. 2 ತಿಂಗಳಿಗೆ ಈ ರೇಂಜ್ಗೆ ಆಯ್ತೆ ಇವಾಗ. ಇದನ್ನು ಇವಾಗ ಇದಕ್ಕೆ ನೀರಿನ ಅವಶ್ಯಕತೆ ಅಂದ್ಬಿಟ್ಟು ಇನ್ನೇನಿಲ್ಲ. ಇಲ್ಲಿಗೆ ಒಂದು ಸಲ ಗೊಬ್ಬರ ನೀರೆಲ್ಲ ಕೊಟ್ಟು ಈ ರೇಂಜಿಗೆ ಬಂದಿರುತ್ತೆ 2 ತಿಂಗಳಿಗೆ. ಮತ್ತು ಇನ್ನು ಇದಕ್ಕೆ ಒಂದು ನೀರು ಕೊಟ್ಟರೆ ಇನ್ನು ಏನಾದರೂ ಕಟಾವಿಗೆ ಹೇಗಿರುತ್ತೆ ಅಂತಂದರೆ ನೋಡಿ, ಇವಾಗ ಕಟಾವು 3 ತಿಂಗಳು ತುಂಬಿದಾಗ ಗೇಲು ಹಿಂಗಾಗುತ್ತೆ, ಈ ರೇಂಜಿಗೆ ಬರುತ್ತೆ ಅಲ್ಲವೇ. ಇದು ಕಟಾವು ಬಂದಿದೆ ಈಗ ಆಲ್ರೆಡಿ. ಕಟಾವು ಮಾಡಿಸ್ಬೇಕು. ಈಗ ಮುಂಚೆ ತೋರಿಸಿದ್ನಲ್ಲ ನಿಮ್ಗೆ, ಅದು ಇದಕ್ಕಿಂತ 1 ತಿಂಗಳು ಲಾಸ್ಟಲ್ಲಿ ಹಾಕಿದ್ದು, ಇದನ್ನು 1 ತಿಂಗಳು ಮುಂಚೆ ಹಾಕಿದ್ದು. ಅದರಿಂದ ಇದು ಕಟಾವು ಬಂದು ಆಲ್ರೆಡಿ ಸ್ವಲ್ಪ ಕಟಾವು ಮಾಡಿಸಿದ್ದೀನಿ, ಇನ್ನು ಸ್ವಲ್ಪ ಐತೆ ಮಾಡಿಸ್ಬೇಕು ಇದನ್ನು. ಅದು ಇನ್ನೂ 1 ತಿಂಗಳು ಬೇಕು. ಇದು ಕಟಾವು ಬಂದಮೇಲೆ ಹೇಗಪ್ಪ ಅಂತಂದರೆ ಮಿಷಿನ್ ಬಂದೈತೆ ಆಲ್ರೆಡಿ. ಮಿಷಿನಲ್ಲಿ ಕಟ್ ಮಾಡಿಸಿದ್ರೆ ಡೈರೆಕ್ಟ್ ನಮಗೆ ಗೇಲು ಎಲ್ಲ ಕಟ್ ಮಾಡಿ ಎಲ್ಲ ಒಂದೇ ಸಲ ತಗೊಂಡು ಗೇಲ್ನ ಬಿಡುತ್ತೆ ಅದು. ಅದನ್ನು ನಾವು ಚೀಲನ ಇಟ್ಕೊಂಡು ತಗೊಳ್ಬೇಕು ಗೇಲ್ನ. ಅಕಸ್ಮಾತ್ ಇವಾಗ ನಾವೇ ಕಟ್ ಮಾಡ್ಕೋಬೋದು, ಸ್ವಲ್ಪ ಇದೆ ಮಿಷಿನ್ ಇದಾಗಲ್ಲ ಅಂತಂದರೆ ನಾವೇ ಕಟ್ ಮಾಡ್ಕೋಬೋದು ಅಂತ ನಾವೇ ಕಟ್ ಮಾಡಿ ಅದನ್ನು ತಗೊಂಡೋಗಿ ಒಕ್ಕಣೆ ಮಾಡಿ ರೋಡಲ್ಲಿ ಮತ್ತು ಹಳ ಕಾಲದಲ್ಲಿ ಮಾಡ್ತಿಲ್ಲ ಕೊಟ್ಟರಕ್ಕೆ ಹಾಕೊಂಡಲ್ಲಿ ಏನಲ್ಲಿ ಒಕ್ಕಣೆ ಮಾಡಿ ಇದನ್ನೆಲ್ಲವೇ ಇದು ಸ್ವಲ್ಪ ದುಂಬು ಗಿಂಬು ಎಲ್ಲ ಬರುತ್ತೆ, ತೂರಿ ಅದನ್ನೆಲ್ಲವೇ ಹೋಗಿ ನಮಗೆ ಲಾಸ್ಟ್ಲಿ ಗೇಲು ಉಳಿಯುತ್ತೆ. ಸಣ್ಣದಾಗಿ ಎಲ್ಲ ಗೇಲು ಸೂಕ್ಷ್ಮವಾಗಿ ಚೆನ್ನಾಗಿ ಉಳಿಯುತ್ತೆ. ಅದನ್ನು ನಾವು ತಗೊಂಡು ಬಂದು ಮನೇಲಿ ಮಡಿಕೊಂಡಿದ್ದು ಮಾರ್ಕೆಟ್ಗೆ ಹಾಕೊಂಡು ಹೋಗೋದು. ಈ ಕಟಾವಿಗೆ ಬಂದಮೇಲೆ ಗೇಲು ಹೆಂಗಿರುತ್ತಪ್ಪ ಅಂತಂದರೆ ಇವಾಗ ನಿಮ್ಗೆ ಸ್ಯಾಂಪಲ್ ತೋರಿಸ್ತೀನಿ ನೋಡಿ. ಇವಾಗ ನೋಡಿ, ಈ ಥರ ಇರುತ್ತೆ ಗೇಲು ಫೈನಲಾಗಿ. ಇದರಿಂದ ಕೆಲವೊಂದು ಜ್ಯೂಸ್ಗಳನ್ನು ಮಾಡ್ತಾರೆ. ಅದಕ್ಕಿಂತ ತುಂಬ ಮೆಡಿಸನ್ಗೆ ತುಂಬ ಉಪಯೋಗ ಆಗುತ್ತೆ. ಇದು ಮೆಡಿಸನ್ಗೆ 90% ಉಪಯೋಗ ಆಗುತ್ತೆ. ಈ ಗೇಲ್ನ ಅವಧಿ 3 ತಿಂಗಳಲ್ಲಿ 1 ಎಕರೆಗೆ 6ರಿಂದ 7 ಕ್ವಿಂಟಲ್ ಅಧಿಕ ಇಳುವರಿ, ಅಂದರೆ 6ರಿಂದ 7 ಕ್ವಿಂಟಲ್ ಇಳುವರಿನ ಕೆಡಗ್ಬೋದು. ಅದು ಒಂದು ಕ್ವಿಂಟಲ್ಗೆ 17ರಿಂದ 20 ಸಾವಿರ ರೂಪಾಯಿ ಇದೆ ಮಾರ್ಕೆಟ್ ಬೆಲೆ. 20,000 ರೂಪಾಯಿ ಅಂದರೆ 1,20,000 ರೂಪಾಯಿ ಮತ್ತು 1,40,000 ರೂಪಾಯಿವರೆಗೂ ಆಗುತ್ತೆ ಅದು. ಇಷ್ಟು ಟೈಮಲ್ಲಿ ಕಮ್ಮಿ ಅವಧಿಲಿ ಹೆಚ್ಚು ದುಡ್ಡನ್ನ ಕಾಣೋದು ನಾವು ಈ ಕೆಲಸನ ಬಿಟ್ಟರೆ. ಸಿಟಿಲಿ ಹೋಗಿ ಎಲ್ಲ ಮಾಡ್ಕೊಂಡು ಸುಮ್ಮನೆ ಎಲ್ಲ ಬೇರೆಯವ್ರ ಹತ್ರ ಕೆಲಸ ಮಾಡಿ ಕೈ ಚಾಚಿ ಇಷ್ಟನ್ನು ಸಂಪಾದನೆ ಮಾಡೋಕ್ಕಾಗಲ್ಲ. ನಾವು ಅವ್ರು ಹೇಳ್ದಂಗೆ ಕೇಳಿದ್ರಷ್ಟು ಕೆಲಸ ಮಾಡೋಕ್ಕಾಗಲ್ಲ. ರೈತ ಬಾಂಧವರು ಆದಷ್ಟು ಜಮೀನನ್ನ ಉಳಿಸ್ಕೊಂಡು ಜಮೀನನ್ನ ಮಾಡ್ಕೊಂಡು ಹೋಗಿ, ಜಮೀನು ಯಾವುದೇ ಕಾರಣಕ್ಕೂ ಬಿಡೋಕೆ ಹೋಗಬೇಡಿ. ಜಮೀನಲ್ಲಿ ಸಂಪಾದನೆ ಮಾಡಿ ಅಪ್ಪ ಅಮ್ಮ ಚೆನ್ನಾಗಿ ನೋಡ್ಕೊಂಡು ಜಮೀನಲ್ಲೇ ಇರಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಕೃಷಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.